Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಏನಪ್ಪ ಅಂತಂದ್ರೆ ಇವಾಗ ಲೇಟ್ ಆಗೈತಿ, ಅಂದ್ರೆ ಒಂದು 11 ಗಂಟೆ ಆಗಾಕುಂತೈತಿ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಸೊ ಫ್ರೆಂಡ್ಸ್, ಬೆಳಗ್ಗೆನೇ ಎದ್ದು ಕೇರಿ ನಮ್ಮ ಮನೆಯವ್ರಿಗೆ ಚಪಾತಿ ಮತ್ತು ಏನಂತಾರಲ್ಲ ಕ್ಯಾಬೇಜ್ ಪಲ್ಯ ಮಾಡಿ ಕಳಿಸಿದ್ದೆ. ಅದನ್ನೇನು ವ್ಲಾಗ್ನ ಮಾಡೋಕೆ ಹೋಗಿಲ್ಲ, ವಿಡಿಯೋನ ತೊಗೊಳಕ್ಕೆ ಹೋಗಿಲ್ಲ, ಯಾಕಂದರೆ ಯಾವುದೇ ಲೇಟ್ ಆಗಿತ್ತು. ಸೊ ಹಾಗಾಗಿ ಮತ್ತು ಬೇಸಿಕ್ ಕೆಲಸ, ಆಲ್ಮೋಸ್ಟ್ ಬೇಸಿಕ್ ಕೆಲಸನೂ ಆಗೈತಿ. ಬನ್ನಿ ಫ್ರೆಂಡ್ಸ್, ಏನೇನು ಮಾಡೀನಿ ಅಂತ ಸ್ವಲ್ಪ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದೀನಿ, ನೋಡ್ಕೊಂಡು ಬನ್ನಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಸ್ಪಿಟಲ್ಗೆ ಹೋಗೋದಿತ್ತು ಫ್ರೆಂಡ್ಸ, ಸ್ಕ್ಯಾನಿಂಗ್ ಬರೆದು ಕೊಟ್ರೆ. ಮೊನ್ನೆ ಹೋಗಿದ್ವಿ, ಅಲ್ಲಿ ಭಾಳ ಅಂದ್ರೆ ಭಾಳ ರಶ್ ಇತ್ತು. ಅಂದ್ರೆ ಪ್ರೆಗ್ನೆಂಟ್ ಇದ್ದ ಲೇಡೀಸ್ ಭಾಳ ಇದ್ದರು. ಸೊ ಹಾಗಾಗಿ ಮತ್ತೆ ವಾಪಸ್ ಬಂದ್ವಿ. ನಾಳೆ ಅಥವಾ ನಾಡ್ದು, ನಾಳೆ ಸ್ಯಾಟರ್ಡೆ, ಸಂಡೇ ಸುಟ್ಟಿ, ಮಂಡೇದು ಹೋಗಬೇಕು ಫ್ರೆಂಡ್ಸ. ನೋಡ್ಬೇಕು ಏನಾಗುತ್ತಂತ. ಹೋಗೋದಾಯ್ತು ಅಂತಂದ್ರೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಡೇ ಬರಬೇಕು ಫ್ರೆಂಡ್ಸ. ಬರೆದು ಕೊಟ್ರೆ ಮಾಡಿಸ್ಕೊಂಬರ್ಬೇಕು. ಮಾಡಿಸ್ಕೊಂಬಂದ್ರೆ ಅವತ್ತು 5ರ ತನಕ ಕುಂತ್ರೂ ನಮ್ಗೆ ಪಾಳಿ ಸಿಗ್ತಿದ್ದಿಲ್ಲ. ಸೊ ಹಾಗಾಗಿ ಮನೆಗೆ ಬಂದ್ವಿ. ನೋಡಬೇಕು, ಒಂದೇ ದಿನ ಲೇಟ್ ಮಾಡಿ ಮರುದಿನ ಹೋಗ್ಬೇಕಂತಂದ್ವಿ. ನಮ್ಮ ಮನೆಯವ್ರದ್ದು ಕೆಲಸ ಅದು ಇದು ಬಂದುಬಿಡ್ತು. ಸೊ ಅವತ್ತು ಮರುದಿನನೂ ಹೋಗೋದಾಗಲಿಲ್ಲ, ಇವತ್ತು ಹೋಗೋದಾಗಲಿಲ್ಲ. ನೋಡಬೇಕು ಯಾವಾಗ ಕರ್ಕೊಂಡು ಹೋಗ್ತಾರಂತ. ಫ್ರೆಂಡ್ಸ್, ನಾವು ಇಲ್ಲಿ ಉಪ್ಪಿಟ್ಟು ಮಾಡ್ಕೊಳಕತ್ತಿದ್ವಿ, ಯಾಕಂದ್ರೆ ಅವ್ರಿಗೇನು ಎಲ್ಲ ಕಟ್ ಕಳ್ಸಿದ್ನೆ, ಖಾಲಿ ಆಯಿತು. ಸೊ ಹಾಗಾಗಿ ಇಲ್ಲಿ ದಪ್ಪ ರವದ ಉಪ್ಪಿಟ್ಟು ಮಾಡ್ಕೊಂಡ್ವಿ. ಇಲ್ಲ ವಾಯ್ಸ್ ಓವರ್ ಕೊಡಕ್ಕೆ ಬಿಡಾಕತ್ತಿಲ್ಲ ನನ್ನ ಮಕ್ಕಳು, ಸೊ ಮಾತಾಡತ್ತಾರ. ಇಲ್ಲಿ ದಪ್ಪ ರವೆ ಇವು ಭಾಳ ಅಂದ್ರೆ ಭಾಳ ದಪ್ಪಿತ್ತು ಫ್ರೆಂಡ್ಸ್ ರವೆ. ಸೊ ಹಾಗಾಗಿ ನನಗೆ ಆರೋಗ್ಯ ನಡೀತಿತ್ತು, ಅಥರ್ವ ಭಾಳ ದಪ್ಪ ಆಗ್ತಿತ್ತು. ಮತ್ತು ಎಲ್ಲಿದು ಪ್ರಾಬ್ಲಮ್ ಆಗಿತ್ತಂತ ಅವನಿಗೂ ಚಿರೋಟಿ ರವೆದು ಉಪ್ಪಿಟ್ಟು ಮಾಡಿದೆ. ನಾವು ದಪ್ಪ ರವೆದು ಉಪ್ಪಿಟ್ಟು ರೆಡಿ ಆಗಾಕತ್ತೈತಿ, ನೋಡ್ತಾ ಇರ್ಬೋದು. ಭಾಳ ಅಂದ್ರೆ ಭಾಳ ಸೆಕೆ ಆಗಾಕತ್ತಿತ್ತು ಫ್ರೆಂಡ್ಸ್. ಒಳಗೆ ಕಿಚನ್ ರೂಮ್ ಒಳಗೆ ನಿಂದ್ರಕ್ಕೆ ಆಗಾಕತ್ತಿದ್ದಿಲ್ಲ, ಅಷ್ಟು ಸೆಕೆ ಆಗಾಕತ್ತಿತ್ತು. ಫೈನಲ್ ಉಪ್ಪಿಟ್ಟು ಮಾಡಿಕೊಂಡು ಇಲ್ಲಿ ಉಪ್ಪಿಟ್ಟು ಮೊಸರನ್ನ ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡಿ ಪಾತ್ರೆ ತೊಳ್ಕೊಂಡೆ ಫ್ರೆಂಡ್ಸ. ಹುಳಿ ಇತ್ತು ಸ್ವಲ್ಪ ಮೊಸರು, ಪಾಕೆಟ್ ಮೊಸರು ಹುಳಿ ಇತ್ತು ಫ್ರೆಂಡ್ಸ್. ಏನು ಸ್ಟಾಕ್ ಮಾಲ್ ಇಟ್ಟಿರ್ತಾರೋ ಏನೋ ಗೊತ್ತಿಲ್ಲ, ಸ್ವಲ್ಪ ಹುಳಿ ಆಗಿತ್ತು ಮೊಸರು. ಹಾಗಾಗಿನೇ ಸ್ವಲ್ಪನ ತಿಂದು ಮತ್ತು ಸ್ವಲ್ಪ ಅದನ್ನು ಸಕ್ಕರೆ ಗಿಕ್ಕರೆ ಮಿಕ್ಸ್ ಮಾಡ್ಕೊಂಡು ಕುಡಿದ್ರಾಯ್ತು ಅಂದ್ಕೊಂಡು. ಹಾಗೇನೆ ಬಟ್ಟೆ ಇದ್ದು ಫ್ರೆಂಡ್ಸ್, ಆ ಬಟ್ಟೆನ ತೊಳ್ದು ಹಾಕಿದ್ನೆ. ನಾನು ಮತ್ತು ಹುಡುಗರು ಇಷ್ಟೇ ಇದ್ದು, ನಮ್ಮ ಮನೆಯವರು ಅವರು ಇರಲಿಲ್ಲ, ನಮ್ಮ ಇಷ್ಟೇ ಇದ್ದು. ಬಟ್ಟೆ ಬಡ್ದು ಹಾಕಿದ ಮೊಸರು ಇತ್ತಲ್ಲ, ಸೊ ಇಲ್ಲಾಂದ್ರೆ ಪಾಕೆಟ್ ಒಳಗೆ ಇಟ್ಟರೆ ಮತ್ತು ವೇಸ್ಟ್ ಆಗುತ್ತಂತ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ಮೊಸರು ಮತ್ತು ಸಕ್ಕರೆನ ಹಾಕ್ಕೊಂಡು ಲಸ್ಸಿ ಟೈಪ್ ಮಾಡಿಕೊಂಡು ಕುಡಿದ್ವಿ ಫ್ರೆಂಡ್ಸ.
ನೋಡಿ, ನಮ್ಮ ಅಥರ್ವ ಆರು ಸಕ್ರೆ ಕರ್ಗಕ್ಕೂ ಬಿಡಾಕತ್ತಿದ್ದಿಲ್ಲ. ಮಮ್ಮಿ ನನಗೆ, ಮಮ್ಮಿ ನನಗೆ, ಮಮ್ಮಿ ನನಗೆ ಅನ್ನಕತ್ತಿದ್ನ. ನಿಲ್ಲಪ್ಪ, ಸಕ್ರೆ ಕರಗಲಿ ಅಂತ ಅವ್ನ ಜೋಡಿ ಮಾತಾಡ್ಕೋತ ಲಸ್ಸಿ ಟೈಪ್ ಮಾಡ್ಕೊಂಡೆ ಫ್ರೆಂಡ್ಸ. ಏನೋ ಮೊಸರು ಹೀಟ್ ಅಂತಾರೆ, ಸೊ ಹಾಗಾಗಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ಸಕ್ಕರೆನ ಹಾಕ್ಕೊಂಡು ಲಸ್ಸಿ ಮಾಡಿದೆ ಫ್ರೆಂಡ್ಸ. ಹೀಟು ಅಥವಾ ಕೋಲ್ಡೋ ಗೊತ್ತಿಲ್ಲ, ಮೊಸರು ಅಂತಾರೆ. ಮೊಸರೊಳಗೆ ನೀರು ಹಾಕ್ಕೊಂಡು ಕುಡಿಬೇಕಂತ, ಅವಾಗ ತಂಪಂತ ಹೇಳ್ತಾರೆ. ಅದು ಎಷ್ಟು ಖರೆ ಎಷ್ಟು ಸುಳ್ಳೋ ಗೊತ್ತಿಲ್ಲ. ನೋಡಿ, ಇಲ್ಲಿ ಈ ಥರ ಭಾಳ ಗಟ್ಟಿನೂ ಇಲ್ಲ, ಭಾಳ ತೆಳುವೂ ಇಲ್ಲ. ಲಸ್ಸಿನ ಮಾಡ್ಕೊಂಡ್ವಿ ಫ್ರೆಂಡ್ಸ. ಇವಾಗ ಅವ್ನಿಗೆ ಒಂದು ಬಟ್ಟಲ್ನ್ಯಾಗ ಹಾಕಿ ಕೊಡ್ಬೇಕಂತ ಅಂದ್ಕೊಂಡೆ. ಆ ಬಟ್ಟಲ್ನ್ಯಾಗ ಕುಡಿಯೋಂಗಿಲ್ಲ. ನಾ ಏನು ಯಾವ ಗ್ಲಾಸ್ ತೊಗೊಂಡಿರ್ತೀನಿ ಅದೇ ಗ್ಲಾಸ್ ಬೇಕಂತಾನೆ ಫ್ರೆಂಡ್ಸ. ಇದ್ರೊಳಗೆ ನಾನು ಕುಡ್ದು ಕೊಡ್ತೀನಿ ಅವನಿಗೆ. ಅಲ್ಲಿ ನೋಡಿ ಫ್ರೆಂಡ್ಸ, ಕ್ಯಾರಿ ಬ್ಯಾಗ್ ಕಾಣಿಸ್ತಿರ್ಬೇಕು. ಆ ಥರ ಒಂದು ಡ್ರೆಸ್ ತೊಗೊಂಬಂದಿದ್ವಿಲ್ಲ, ಅದನ್ನ ತೋರಿಸ್ಬೇಕಂತ ಅನ್ಕೇರಿ ನಿಮ್ಮೊಂದಿಗೆ ಅಲ್ಲೇ ಇಟ್ಟೀನಿ ಫ್ರೆಂಡ್ಸ, ತೋರಿಸೋದೇ ಆಗಿಲ್ಲ. ಬನ್ನಿ, ಅದನ್ನು ಏನು ತೊಗೊಂಬಂದೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಅಥರ್ವನ್ ಡ್ರೆಸ್ ಅವ್ರ ಪಪ್ಪ ಆರುನ್ ತರಕಂತ ಹೋಗಿದ್ವಿ ಫ್ರೆಂಡ್ಸ. ಆರುನ್ ತರಲಿಲ್ಲ, ಯಾಕಂತಂದ್ರೆ ಆರುನ್ ಸೈಜ್ ಸಿಗಲಿಲ್ಲ. ಆರು ಸಿಕ್ಕಾಪಟ್ಟೆ ಡ್ರೆಸ್ ಅದಾವು, ಬಟ್ ಅವನಿಗೆ ಏನಂದ್ರೆ ಡೈಲಿ ವೇರ್ ಪ್ಯಾಂಟ್ ಇಲ್ಲ. ಸೊ ಪ್ಯಾಂಟ್ ತರಬೇಕಂತ ಅಂದ್ಕೊಂಡು ಹೋಗಿದ್ವಿ. ಪ್ಯಾಂಟ್ ಸರಿ ಇರಲಿಲ್ಲ ಅಲ್ಲಿ, ಅಮೌಂಟ್ ತಕ್ಕಂಗೆ ಪ್ಯಾಂಟ್ ಇರಲಿಲ್ಲ. ಮತ್ತು ಈ ಸಂಡೇ ಇಲ್ಲಿ ಬೇರೆ ಕಡೆ ಸಿಗುತ್ತೆ ಫ್ರೆಂಡ್ಸ. ಸೊ ಕೊಲ್ಹಾಪುರ ಮಹಾಲಕ್ಷ್ಮಿ ಟೆಂಪಲ್ ಐತಲ್ಲ, ಅಲ್ಲೇ ಸಿಗುತ್ತೆ. ಅಲ್ಲಿ ಹೋಗಿ ತರಬೇಕಂತ ಅಂದ್ಕೊಂಡಿವಿ. ನಾನು ಇನ್ನೂ ಸ್ಲಿಪ್ಪರ್ ತೊಗೊಂಡಿಲ್ಲ, ಸ್ಲಿಪ್ಪರ್ ತೊಗೋಬೇಕು ಫ್ರೆಂಡ್ಸ. ನೋಡಬೇಕು ಯಾವಾಗ ತೊಗೋತೀನಿ ಏನೋ ಗೊತ್ತಿಲ್ಲ. ತೊಗೋಬೇಕು. ಯಾವಾಗ ಕೊಡಿಸ್ತಾರೋ ಗೊತ್ತಿಲ್ಲ ಫ್ರೆಂಡ್ಸ್. ಮೊನ್ನೆ ಕೊಡಿಸ್ತೀನಿ ಅಂದರು, ಬಟ್ ನಮ್ಗೆ ಲೇಟು ಆಗಿತ್ತು. ಮತ್ತು ಪಾಪ ಮನೆಯೊಳಗೆ ಹೊರಗೆ ಬಿಟ್ಟು ಹೋಗಿದ್ವಲ್ಲ, ಸೊ ಹಾಗಾಗಿ ಅಡುಗೆ ಮಾಡೋದಿತ್ತು. ಇಷ್ಟು ಡ್ರೆಸ್ ತೊಗೊಂಬ ಹಂಗೆ ಬಂದುಬಿಟ್ವಿ. ಬನ್ನಿ, ಯಾವ ಥರ ಯಾವ ತೊಗೊಂಬಂದೀನಿ ಅಂತ ತೋರಿಸ್ತೀನಿ ಬರ್ರಿ. ಕ್ಯಾಮ್ರಾ ಒಂದು ಎಲ್ಲಿ ಇಡ್ಬೇಕು ಅನ್ನೋದೇ. ಹಾಂ, ಬರ್ರಿ. ಫಸ್ಟಿಗೆ ಅವನಿಗೆ ಫ್ರೆಂಡ್ಸ ಡೈಲಿ ವೇರ್ ಪ್ಯಾಂಟ್ ಇದ್ದಿದ್ದಿಲ್ಲ, ಸೊ ಪ್ಯಾಂಟ್ ತೊಗೊಂಬಂದೀನಿ. ಇವು 100 ರೂಪಾಯಿಗೆ ಎಷ್ಟು ಐದು, ಹಾಂ, ಐದೇನೋ ಕೊಟ್ರು ಫ್ರೆಂಡ್ಸ್. ಶಾರ್ಟ್ ಪ್ಯಾಂಟ್ ಅದಾವು. ನೋಡಿ, ಈ ಥರ ಕ್ವಾಲಿಟಿ ಅಷ್ಟೊಂದು ಚಲೋ ಇಲ್ಲ ಅನ್ನಪ್ಲೆ ಇಲ್ಲ, ಬೇಷ್ ಅದಾವೆ. ಡೈಲಿ ವೇರಿಗೆ ನಡೀತು ಫ್ರೆಂಡ್ಸ್. ಅವ್ನಿಗೆ ಚಂದ ಅನಿಸ್ತಾವೆ. ಇಲ್ಲಿ ಸ್ವಲ್ಪ ಫಿಟ್ ಬರ್ತಾವೆ ಫ್ರೆಂಡ್ಸ್, ಫಿಟ್. ಇಲ್ಲಿ ಸ್ವಲ್ಪ ಲೂಸ್, ಒಂಥರ ಬಲೂನ್ ಟೈಪ್. ಇದು ಚಾಕ್ಲೇಟ್ ಕಲರ್ ಒಂದು ತೊಗೊಂಬಂದೀನಿ.
ನೆಕ್ಸ್ಟ್ ಬ್ಲೂ ಕಲರ್ ತೊಗೊಂಬಂದೀನಿ ಫ್ರೆಂಡ್ಸ. ಅಂದ್ರೆ ಹೊಲ್ಸ್ ಎದ್ದು ಕಾಣ್ಲಾರಂಥವು ತೊಗೊಂಬಂದೀನಿ. ಒಂದ ಏನೋ ಸಿಗಲಿಲ್ಲ, ಹಾಗಾಗಿ ಈ ಕಲರ್ ತೊಗೊಂಬಂದೀನಿ. ಪಿಂಕ್, ಬೇಬಿ ಪಿಂಕ್ ತೊಗೊಂಬಂದೀನಿ ಫ್ರೆಂಡ್ಸ್. ಇದು ಒಂಥರ ಚಂದ ಅದಾವ. 100 ರೂಪಾಯಿ ಒಂದು 2 ತಿಂಗಳು ಉಟ್ರೆ ಮುಟ್ಟು ಹೋಗುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಡೈಲಿ ವೇರಿಗೆಲ್ಲ ನನ್ನ ಮಕ್ಕಳಿಗೆ ಈ ಥರದನ್ನೇ ಹಾಕ್ತೀನಿ. ಏನಾದರೂ ಫಂಕ್ಷನ್ಸ್ಗಳಿಗೆ ಆಮೇಲೆ ಇದು ಬರ್ಡೇಗಾದ್ರೆ ದೊಡ್ಡ ಅಂಗಡಿ ಒಳಗೆ ತೊಗೋತೀನಿ ಫ್ರೆಂಡ್ಸ್. ಅಲ್ಲಿ ಪರ್ಚೇಸ್ ಮಾಡ್ತೀನಿ, ಇಲ್ಲಿ ಪರ್ಚೇಸ್ ಮಾಡ್ತೀನಿ ನಾನು. ಇದೊಂದು ಚಾಕ್ಲೇಟ್, ಇದು ಏನಂತಾರ ಏನಪ್ಪ ಇದು ಬ್ರೌನ್ ಕಲರ್ ಒಳಗೆ ಬರುತ್ತೆ ಫ್ರೆಂಡ್ಸ್. ಅದಕ್ಕಿಂತ ಚೂರು ಮರದ ಕಲರ್ ಅಂತಾರಲ್ಲ ಫ್ರೆಂಡ್ಸ್, ಆ ಥರ ಐತಿ ಇದು. ನೆಕ್ಸ್ಟ್ ಇದು ಬ್ಲ್ಯಾಕ್. ಇಷ್ಟದು 1 1 2 3 4 5 5 5 5 ತೊಗೊಂಬಂದೆ ಫ್ರೆಂಡ್ಸ್. ನೆಕ್ಸ್ಟ್ ಹೊಸ ಡ್ರೆಸ್ ತೊಗೊಂಬಂದು ನಮಗೆಲ್ಲರಿಗೂ ಹೋದ್ರೆ ಹಾಕಕ್ಕಂತ ಅದಾವು, ಬಟ್ ಇಷ್ಟ ಆಯಿತು, ಕ್ವಾಲಿಟಿನೂ ಚಲೋ ಆಯಿತು, ತೊಗೊಂಬಂದೀನಿ ಫ್ರೆಂಡ್ಸ್. ಇದು ಕಂಪ್ನಿ ಬಂದು ಹೆಲೋ ಕಿಡ್ಸ್ ಅಂತ ಫ್ರೆಂಡ್ಸ್. ಅಂಗಡಿ ಹೆಸರು ಇರ್ಬೋದು ಮೇ ಬಿ, ನಿಮ್ಮ ಕಂಪ್ನಿ ಹೆಸರು ಗೊತ್ತಿಲ್ಲ. ನೋಡಂತ ಈ ಥರ ಪ್ಯಾಕ್ ಮಾಡಿಕೊಟ್ರ ಫ್ರೆಂಡ್ಸ್. ನೋಡಿ ಈ ಥರ ಸ್ಕೈ ಬ್ಲೂ ಕಲರ್ ಐತೆ ಫ್ರೆಂಡ್ಸ್ ಇದು. ಏನಂತ ಅರ್ಬಿ ಮಾತ್ರ ಎಷ್ಟು ಸಾಫ್ಟ್ ಐತಲ್ಲ ಫ್ರೆಂಡ್ಸ್, ಅಷ್ಟು ಸಾಫ್ಟ್ ಐತಿ. ಈ ಥರ ಸ್ಲೀವ್ ಏನಂತಾರೆ ಸ್ಲೀವ್ಸ್ ಈ ಥರ ಐತಿ, ಶಾರ್ಟ್ ಸ್ಲೀವ್ಸ್ ಅದಾವ ಫ್ರೆಂಡ್ಸ್. ಟೀ ಶರ್ಟ್ ಇದು ಇವಾಗ ಹಾಕ್ಬೇಕು ಫ್ರೆಂಡ್ಸ್, ಇಟ್ಟು ಹಾಕ್ತೀವಿ ಅಂದ್ರೆ ಬರಲ್ಲ. ಸೊ ಸ್ಲೀವ್ಸ್ ಈ ಥರ ಇದಾವೆ. ಕ್ವಾಲಿಟಿ ಮಾತ್ರ ಭಾರಿ ಬೆಸ್ಟ್ ಕ್ವಾಲಿಟಿ ಅದ ಫ್ರೆಂಡ್ಸ್. ಈ ಥರ ಪ್ರೈಸ್ ಬಂದು ಹೇಳ್ತೀನಿ. ಈ ಥರ ಕೆಳಗೆ ಪ್ಯಾಂಟ್ ಬಂದೈತಿ, ಪ್ಯಾಂಟು ಚಲೋ ಐತಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ಪ್ಯಾಂಟ್ ಮಸ್ತ್ ಬಂದೈತಿ. ನಾನು ಹೊರಗೆ ಅಥರ್ವ ಮಲ್ಕೊಂಡಾನ, ಹಾಗಾಗಿ ಕಿಚನ್ ರೂಮ್ ಒಳಗೆ ನಿಮ್ಮೊಂದಿಗೆ ನಾನು ಡ್ರೆಸ್ನ ಶೇರ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್, ನಿಮ್ಗೆ ತೋರ್ಸಾಕತ್ತೀನಿ. ಪ್ಯಾಂಟ್ ಚಲೋ ಐತಿ ಫ್ರೆಂಡ್ಸ್ ನೋಡಿ.
ಕ್ಯೂಟ್. ಎಷ್ಟೆಲ್ಲ ಕೂಡಿ ಒಂದು ಇಷ್ಟ ಆಗುತ್ತೆ ನೋಡಿ ಫ್ರೆಂಡ್ಸ್, ಒಂದು ಪ್ಯಾಂಟ್, ಶರ್ಟ್. ಒಂದು ಇವು ಡೈಲಿ ವೇರ್ ಪ್ಯಾಂಟ್ಸ ಮತ್ತು ಡ್ರೆಸ್ ಒಂದೇ ತೊಗೊಂಬಂದೆ ಫ್ರೆಂಡ್ಸ. ಡ್ರೆಸ್ ಇನ್ನೂ ಒಂದು ತೊಗೋಬೇಕಿತ್ತು. ಅವರು ನಾವು ಎರಡು ಜೋಡಿಗೆ ಎಷ್ಟು 500 ರೂಪಾಯಿ ಕೇಳಿದೆವು, ಕೊಡಲಿಲ್ಲ. ಇದಕ್ಕೊಂದಕ್ಕೆ ಇಷ್ಟು 300ನ್ನು ಕೊಟ್ಟು ತೊಗೊಂಬಂದೆ ಫ್ರೆಂಡ್ಸ. ಸುಮ್ಮ ಎರಡು ಸೇಮ್ ಆದ್ರೂ ಹಾಕೋಕ್ಕೂ ಮನ್ಸು ಬರೋಂಗಿಲ್ಲ. ಇರಲಿ, ಒಂದು ಸೆಟ್ ಅಂತ ಅಂದ್ಕೇರಿ ತೊಗೊಂಬಂದೀನಿ. ಈ ವಾರ ಮತ್ತೆ ಆರೋಗ ತೊಗೊಂಬರ್ಬೇಕು ಫ್ರೆಂಡ್ಸ್. ಒಂದು ಎಷ್ಟು ಒಂದು 2 ವಾರ ಆಯ್ತು, ಬರೀ ಶಾಪಿಂಗೇ ಆಗಾಕತ್ತೈತಿ. ಬಿಚ್ಚುದು ಹೆಂಗಾರ ಬಿಚ್ಚಿಬಿಡ್ತೇವೆ ಫ್ರೆಂಡ್ಸ, ಚಂದಾಗೆ ಜೋಡಿಸಿ ಇಡಾಕ ಬರಲ್ಲ ಈ ಡ್ರೆಸ್. ಅಂದರೆ ಎಲ್ಲರೇ ನಾನು ಹೆಂಗೆ ಗೊತ್ತೇನು ಫ್ರೆಂಡ್ಸ್, ಏನಾರ ಫಂಕ್ಷನ್ ಅದು ಇತ್ತಂದ್ರೆ ಒಮ್ಮೆಗೆ ನಾನು ಯೂಸ್ ಮಾಡಂಗಿಲ್ಲ. ಅದ್ರೊಳಗೆ ಬೇಕಾಗಿರ್ತಾವಲ್ಲ ಅರ್ಜೆಂಟ್, ನಮ್ಮ ಮನೆಯವ್ರು ಹೋಗಿ ತಂದು ಕೊಡೋದಿಲ್ಲ. ಅಂದ್ರೆ ಕೆಲ್ಸಕ್ಕೆ ಹೋಗಿರ್ತಾರಲ್ಲ, ಕೆಲಸ ಸೂಟಿ ಮಾಡಿ ಬರಾಕೆ ಬರಂಗಿಲ್ಲ ಫ್ರೆಂಡ್ಸ. ಹಾಗಾಗಿ ತಂದು ಕೊಟ್ಟಿರ್ತಾರೆ, ಅದಕ್ಕೆ ಇಟ್ಟಿರ್ತೀನಿ. ಯಾವ್ದಾರು ಫಂಕ್ಷನ್ ಬರ್ತಾ ಯೂಸ್ ಮಾಡಿಕೊಂಡು ಮತ್ತು ಅವ್ರ ಅಮೌಂಟ್ನ ಇಟ್ಕೊಂಡು ಮತ್ತು ಅವ್ರ ಡ್ರೆಸ್ ತೊಗೊಂಬಂದು ಮತ್ತು ಅದು ಒಂದು ಫಂಕ್ಷನ್ಗೆ ಯೂಸ್ ಮಾಡ್ತೀನಿ. ಈ ಥರ ಮಾಡ್ತೀನಿ ಫ್ರೆಂಡ್ಸ್ ನಾನು. ಯಾಕಂತಂದ್ರೆ ಆರುಗ ಡ್ರೆಸ್ ಭಾಳ ಅದಾವೆ, ಸಾರಿ, ಅಥರ್ವಾಗ ಡ್ರೆಸ್ ಭಾಳ ಅದಾವೆ ಫ್ರೆಂಡ್ಸ್. ಆರುಗ ಬಂದು ಶಾರ್ಟ್ ಶಾರ್ಟ್ ಆಗಿವೆಲ್ಲ ಅಥರ್ವಾಗ ಹಾಕಕತ್ತೀನಿ. ಹಿಂಗಾಗಿ ಅವ್ನ ಡ್ರೆಸ್ ಭಾಳ ಅದಾವೆ. ಅದಕ್ಕಾಗಿ ಅವನಿಗೆ ಇಟ್ಟು ಹಾಕೋಣ, ಅವ್ನಿಗೆ ಡ್ರೆಸ್ ಭಾಳ ಅನ್ನಿಸ್ತಾವೆ. ಇದು ಕೂಡ ಒಳ್ಳೆ ಆಗೈತ್ರಿ ಇದ್ರೊಳಗೆ. ಆಮೇಲೆ ಕೂಡಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಡ್ರೆಸ್ ಯಾವ ಥರ ಅದಂತ. ಸೊ ಹಂಗೇನೆ ಮುಗ್ಬೇಡ. ಇನ್ನೊಂದು 2-3 ದಿವಸ ಒಳಗೆ ಗುಡ್ ನ್ಯೂಸ್ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಏನು ಗುಡ್ ನ್ಯೂಸ್ ಇರ್ಬೋದು ಅಂತ ಕಮೆಂಟ್ ಮಾಡಿ. ಒಂದು ಗುಡ್ ನ್ಯೂಸ್ ಐತಿ ನಿಮಗೆ, ಸೊ ಅದನ್ನ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ, ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದಲ್ಲಿ. Take care, bye, love you all, keep supporting, bye.